ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಮಾನ್ಸ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಅಂದರೆ ರಾತ್ರಿ ಇಡೀ ಮಳೆ ಬಂದಿದೆ. ಸೊ ಹಾಗಾಗಿ ಬೆಳಗ್ಗೆ ಆಗಿರೋದೇ ಗೊತ್ತಾಗಿಲ್ಲ. ಅಂದರೆ ಇನ್ನೂ ಕತ್ಲು ಕತ್ಲು ಥರನೇ ಇತ್ತಲ್ವ, ಸೊ ಹಾಗಾಗಿ ನಾನು ಎದ್ದಿದ್ದು ಕೂಡ ಲೇಟ್ ಇತ್ತು. ಬೆಳಗ್ಗೆ ತುಂಬಾ ಚಳಿ ಇತ್ತು, ಹೊರಗಡೆ ಬರೋದಕ್ಕೆ ಆಗ್ತಿರ್ಲಿಲ್ಲ. ಇನ್ನು ನಮ್ಮ ತುಳಸಿ ಗಿಡನ ನಂಗೆ ನೋಡಿದ್ರೆ ತುಂಬಾ ಖುಷಿ ಆಗ್ತಾಯಿತ್ತು. ನಾನು ತುಳಸಿ ಗಿಡದ್ದು ಬೀಜ ಬಿಟ್ಟಿತ್ತು ಇದೇ ಗಿಡ, ಅದನ್ನು ಕಿತ್ತು ಅದಕ್ಕೆ ಉದುರಿಸಿದ್ದೆ. ಅದು ಸಣ್ಣ ಸಣ್ಣದಾಗಿ ಬರ್ತಾಯಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅದು. ಸುತ್ತ ಇನ್ನೂ ಬಂದರೆ ಇನ್ನೂ ಸಖತ್ತಾಗಿ ಕಾಣುತ್ತೆ ಅಲ್ಲ. ಅದಾದಮೇಲೆ ಕೆಳಗಡೆ ಹೋಗಿ ನಾನು ಹಾಲನ್ನ ತೊಗೊಂಬಂದು ಹಾಲು ಕಾಯಿಸೋದಕ್ಕೆ ಇಡ್ತಾಯಿದ್ದೀನಿ. ನನ್ನ ಮಕ್ಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಹಾಲು ಮೇಯ್ನ್ ಇರಲೇಬೇಕು. ಅವ್ರು ಎದ್ದಿದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳ್ತಾರೋ ಇಲ್ವೋ, ದೇವ್ರ ಫೋಟೋ ನೋಡ್ತಾರೋ ಇಲ್ವೋ, ಅಡುಗೆ ಮನೆಗೆ ಸ್ಟ್ರೈಟಾಗಿ ಬರ್ತಿರ್ತಾರೆ. ಅವ್ರಿಗೆ ಹಾಲು ಕಾಯಿಸಿ ನಾನು ರೆಡಿ ಮಾಡಿ ಇಟ್ಟಿರಬೇಕು. ಅದರಲ್ಲಂತೂ ನನ್ನ ಚಿಕ್ಕ ಮಗ ಅಂತೂ ಸಿಕ್ಕಾಪಟ್ಟೆ ಹಠ. ಅವನು ಎದ್ದಿದ ತಕ್ಷಣ ಅವ್ನಿಗೆ ಹಾಲಿರಬೇಕು. ನೋಡಿ ಎದ್ದು ಬಂದ ಅವನು ಇವಾಗ ತಾನೇ, 7:30 ಆಗಿತ್ತು. ಅವನು ಗುಡ್ ಮಾರ್ನಿಂಗ್ ಹೇಳೋಷ್ಟು ಪೇಷನ್ಸ್ ಇರಲಿಲ್ಲ. ಎದ್ದು ಬಂದ, ಅಮ್ಮ ಹಾಲು ಅಂದ. ಒಂದು 5 ನಿಮಿಷಪ್ಪ ಕೊಡ್ತೀನಿ ಅಂತಂದೆ. ಅದಾದಮೇಲೆ ಟೀ ಸೋಸೋಣ ಅಂತ ಜಾಲರಿ ಹುಡುಕ್ತಾಯಿದ್ರೆ ಇವ್ನು ನೋಡಿದ್ರೆ ಇಲ್ಲಿ ಬಂದು ಎತ್ಕೊಬಂದು ಅವಸ್ಕೊಂಡು ಕೂತ್ಕೊಬಿಟ್ಟವನೆ. ನನ್ನ ಮಕ್ಳಿಗೆ ನಾನು ಇದೇ ಇಷ್ಟು ಚಿಕ್ಕ ಲೋಟದಲ್ಲೇ ಹಾಲು ಕೊಡೋದು. ಯಾಕಂದರೆ ಅವ್ರಿಗೆ ಹಾಲು ದೊಡ್ಡ ದೊಡ್ಡ ಲೋಟದಲ್ಲಿ ಕೊಟ್ಬಿಟ್ರೆ ಅವರು ಊಟನೇ ಮಾಡಲ್ಲ, ಹಂಗೆ ಹೋಗ್ತಾರೆ ಸ್ಕೂಲ್ಗೆ. ಸೊ ಹಾಗಾಗಿ ಚಿಕ್ಕ ಲೋಟದಲ್ಲೇ ಹಾಲು ಕೊಡ್ತೀನಿ. ಹಾಗೆ ನಮ್ಮ ಮನೆಯವ್ರಿಗೆ ಟೀನ ಕಾಯಿಸ್ಕೊಟ್ಬಿಟ್ಟು ನಾನು ಕೂಡ ಒಂದು ಸ್ವಲ್ಪ ಕುಡ್ಕೊಂಡು ಬೆಳಗಿನ ತಿಂಡಿಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಹಿಟ್ಟು ಕಲಿಸ್ಕೊತಾ ಇದ್ದೆ. ಅಂದರೆ ನೆನ್ನೆ ಮಾಡಿದ ಸಾಂಬಾರೇ ಇತ್ತು, ಸೊ ಹಾಗಾಗಿ ಚಪಾತಿನ ಮಾಡಿದ್ದೆ ನಾನು. ಈಗ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಕಲಸಿಟ್ಕೋತೀನಿ ಹಿಟ್ಟನ್ನು. ಈ ಥರ ಮಸಾಲೆ ಸಾಂಬಾರು ಏನಾದರೂ ಮಾಡಿದ್ರೆ ನಮ್ಮ ಮನೇಲಿ ಚಟ್ನಿನೇ ಕೇಳಲ್ಲ ನಮ್ಮ ಯಜಮಾನ್ರಾಗಲಿ ನನ್ನ ಮಕ್ಕಳಾಗಲಿ, ಸಾಂಬಾರಲ್ಲೇ ತಿನ್ಕೊಂಡು ಹೋಗ್ಬಿಡ್ತಾರೆ. ಬಾಕ್ಸ್ಗೂ ಕೂಡ ಸಾಂಬಾರೇ ತಗೊಂಡೋಗಿದ್ರು ಅವರು ಇಬ್ಬರೂ ಇವತ್ತು.
ಚಿನಿ ಏನಂತ ಕೂಗ್ತಾ ಇದ್ರು? ಹೂವ ಹೂವ ಹೆಂಗ್ ಕೂಗೋದು?
70, 70, 70, 70.
ಸೇವಂತಿಗೆ ಹೂವು ಅಲ್ಲ, ಸೇವಂತಿ ಅಂತ ಕೂಗ್ತಿದ್ರಾ?
ಇದು ಹೆಂಗಿತ್ತು ಅಂದರೆ, ನಮ್ಮ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರಲ್ಲ, ಅವರು ಲೇವಂಟಿ ಲೇವಂಟಿ ಅಂತಾರಲ್ಲ, ಆ ಥರ ನನ್ನ ಮಗ ಸೇವಂತಿ ಸೇವಂತಿ ಅಂತಿದ್ದ. ಅವರು ಸೇವಂತಿಗೆ ಹೂ ಮಾರಕ್ಕೆ ಬಂದಿದ್ರು ಕೆಳಗಡೆ ಬೆಳಗ್ಗೆ ಹೊತ್ತು. ಇಲ್ಲಿ ತರಕಾರಿ ಮಾರೋರು ಹೂ ಮಾರೋರೆಲ್ಲ ಬರ್ತಿರ್ತಾರಲ್ವ, ಅವರೇನೋ ಒಂದು ಕೂಗ್ತಾಯಿದ್ರೆ ಇಲ್ಲಿ ಒಳಗಡೆ ಕೂತ್ಕೊಂಡು ಇವನೇನೋ ಒಂದು ಹೇಳ್ತಾ ಇರ್ತಾನೆ. ಅದಾದಮೇಲೆ ಹಿಟ್ಟು ಕೂಡ ಚೆನ್ನಾಗಿ ಸಾಫ್ಟಾಗಿ ನೆಂದಿತ್ತು. ಈ ಥರ ನಾನು ಕಲ್ ಮೇಲೇ ಚಪಾತಿನ ಒತ್ಕೊತೀನಿ. ನನಗೆ ಇದ್ರ ಮೇಲೆ ಒತ್ತೋದೇ ಕಂಫರ್ಟಬಲ್ ಅನಿಸುತ್ತೆ. ನೀಟಾಗಿ ಒರೆಸಿ ಕಲ್ಲನ್ನ ಇಟ್ಕೊಬಿಟ್ಟು ಇದ್ರ ಮೇಲೆ ಒತ್ತೀನಿ ನಾನು. ಅದಾದಮೇಲೆ ಇನ್ನೆಲ್ಲ ಫ್ರೆಶಪ್ ಆಗಿ ಬಂದರು ತಿಂಡಿ ಕೂತ್ಕೊಳ್ಳೋಕ್ಕೆ. ನಾನು ಒಂದು 5-6 ಚಪಾತಿನ ಒಂದು ಸತಿ ಒತ್ತಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಚಪಾತಿನ ಹಾಕಿಟ್ಬಿಟ್ಟು ಹಾಟ್ ಬಾಕ್ಸಲ್ಲೆಲ್ಲ ಇಟ್ಟು ಹಾಕಿದ್ರೆ ಅವರು ತಿನ್ನಲ್ಲ. ಅವ್ರಿಗೆ ಒಂದು ಕಲ್ ಮೇಲೆ ಬೇಯ್ತಾ ಇರಬೇಕು, ತಟ್ಟೆನೂ ಒಂದು ಇರಬೇಕು, ಅವ್ರು ಬಂದು ತಿಂತಾ ಇರಬೇಕು. ಸೊ ಹಾಗಾಗಿ ನಾನು ಬಿಸಿ ಬಿಸಿ ಅಲ್ಲೇ ಹಾಕಿ ಕೊಡ್ತೀನಿ. ಯಾವಾಗಲೂ ಅವ್ರಿಗೆ ರೇಗಿಸ್ತಿರ್ತೀನಿ, ನಿಮ್ಮಮ್ಮ ನಿಮ್ಮನ್ನು ಹೆಂಗ್ರಿ ಸಾಕಿದ್ದಾರೆ, ಯಾವಾಗಲೂ ದೋಸೆ ಆಗಲಿ ಇಡ್ಲಿ ಆಗಲಿ ಅವ್ರಿಗೆ ಏನೇ ಆದರೂ ಅಷ್ಟೇ ಬಿಸಿ ಬಿಸಿನೇ ಕೇಳ್ತಾರೆ ಆದಷ್ಟು ಅವರು.
ಸೊ ಅವ್ರಿಗಂತೂ ನಾನು ಯಾವಾಗಲೂ ರೇಗಿಸ್ತಾನೆ ಇರ್ತೀನಿ. ನಾನು ಸ್ವಲ್ಪ ಚಪಾತಿಗೆ ಎಣ್ಣೆನ ಸ್ವಲ್ಪನೇ ಹಾಕೋದು. ನಮ್ಮ ಮನೇಲಿ ಜಾಸ್ತಿ ಹಾಕಿದ್ರೆ ನಮ್ಮ ಮನೆಯವರು ತುಂಬ ಹಾಕ್ಬಿಡ್ತೀಯ ನೀನು ಎಣ್ಣೆನ ಚಪಾತಿಗೆ, ಸ್ವಲ್ಪ ಹಾಕು ಸ್ವಲ್ಪ ಹಾಕು ಅಂತ, ಬೇಕಾದ್ರೆ ನೀನು ಎಣ್ಣೆ ಹಾಕದೆ ಹಂಗೆ ಚಪಾತಿ ಬೇಯಿಸ್ಕೊಟ್ರು ನಾನು ತಿಂದ್ಬಿಡ್ತೀನಿ ಅಂತಿರ್ತಾರೆ. ಸೊ ಹಾಗಾಗಿ ನಾನೊಂದು ಸ್ವಲ್ಪನೇ ಹಾಕೋದು ಚಪಾತಿಗೆ ಯಾವಾಗಲೂ ಎಣ್ಣೆನ. ಅದಾದಮೇಲೆ ಸಾಂಬಾರು ಇತ್ತಲ್ವ, ಸಾಂಬಾರನ್ನ ಬಿಸಿ ಮಾಡಿಟ್ಟಿದ್ದೆ. ಬೆಳಗ್ಗೆ ಸಾಂಬಾರಿಗೇ ಅವ್ರಿಗೆ ಚಪಾತಿನ ಹಾಕ್ಕೊಟ್ಟೆ. ತುಂಬಾ ಚೆನ್ನಾಗಿತ್ತು ಮಸಾಲೆ ಸಾಂಬಾರೆಲ್ಲ ಮಾಡಿದಾಗ ನಮ್ಮ ಮನೇಲಿ ನಾನು ಬೆಳಗಿನ ತಿಂಡಿಗೆ ಚಪಾತಿ ಇಲ್ಲ ದೋಸೆಗೆ ಹಾಕ್ಬಿಟ್ಟಿರ್ತೀನಿ. ಅದಾದಮೇಲೆ ನಮ್ಮ ಮನೆಯವ್ರಿಗೆ ತಿಂಡಿ ಹಾಕ್ಕೊಟ್ಟೆ. ಆಮೇಲೆ ಈ ಕಡೆ ನನ್ನ ಮಕ್ಕಳು ಅವ್ರಿಗೆ ಅವರೇ ರೆಡಿ ಮಾಡ್ಕೊತಾರೆ. ಅಂದರೆ ಫಸ್ಟು ದೊಡ್ಡವನು ರೆಡಿ ಆಗಿಬಿಟ್ಟು ಆಮೇಲೆ ಚಿಕ್ಕವನ್ನ ರೆಡಿ ಮಾಡ್ತಾನೆ. ನೋಡಿ ಅವನು ಪಾಪ ಬಟ್ಟೆ ಹಾಕೋದಕ್ಕೆ ಬಿಡ್ತಿಲ್ಲ, ಫುಲ್ಲು ಡ್ಯಾನ್ಸ್ ಆಡ್ಕೊಂಡು ಅವ್ನಿಗೆ ಹಿಂಸೆ ಮಾಡ್ತಿದ್ದ. ಅದಾದಮೇಲೆ ಅವನು ರೆಡಿಯಾಗಿ ಅವನು ಕೂಡ ರೆಡಿ ಮಾಡ್ದ. ಆಮೇಲೆ ನಾನು ಅವರಿಬ್ರಿಗೂ ನಾಷ್ಟನ ಹಾಕಿ ಬಾಕ್ಸ್ಗೆಲ್ಲ ರೆಡಿ ಮಾಡಿದೆ. ಅದಾದಮೇಲೆ ನಮ್ಮ ಮನೆಯವರು ಕೂಡ ಕರ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಅವ್ರು ಹಂಗೆ ಆಫೀಸಿಗೆ ಹೋಗ್ತಾರೆ. ಬರುವಾಗ ನಾನು ಕರ್ಕೊಂಬರ್ತೀನಿ. ಒಂದೊಂದು ದಿವಸ ಬೇಗ ಬಂದರೆ ನಮ್ಮ ಮನೆಯವರೇ ಹೋಗಿ ಪಿಕ್ ಮಾಡ್ತಾರೆ ಮಕ್ಕಳನ್ನ. ರಾತ್ರಿ ಎಲ್ಲ ಮಳೆ ಬಂದಿದ್ದರಿಂದ ಗಾಡಿ ಎಲ್ಲ ನೆಂದೋಗಿತ್ತು. ಅವ್ರ ಆಮೇಲೆ ಒರೆಸ್ಕೊಂಡು ಮಕ್ಕಳಿಗೆ ಬಾಯ್ ಹೇಳ್ಬಿಟ್ಟು ನಾನು ಕೂಡ ಮೇಲೆ ಬಂದೆ. ನೋಡಿ ಅವರು ಸ್ಕೂಲಿಗೆ ಹೋಗುವಾಗ ನಮ್ಮ ಮನೆ ಹೆಂಗಿರುತ್ತೆ ಅಂದರೆ ನನಗೆ ಇದನ್ನೆಲ್ಲ ಹೆಂಗಪ್ಪ ಕ್ಲೀನ್ ಮಾಡೋದು ಅನ್ನೋ ಥರ ಇರುತ್ತೆ. ಇಲ್ಲಾಂದರೂ ನನಗೆ 1-1.5 ಅವರ್ ಹಿಡಿಸುತ್ತೆ ನನಗೆ ಮನೆ ಕ್ಲೀನ್ ಮಾಡೋದೇನೆ. ಅಂದರೆ ಇವತ್ತು ಸ್ವಲ್ಪ ಲೇಟಾಗಿತ್ತಲ್ವ ಎದ್ದಿದ್ದು, ಹಾಗಾಗಿ ಏನು ನಾನು ಎತ್ತಾಕಿರಲಿಲ್ಲ. ಇನ್ನು ಫಸ್ಟು ತಿಂಡಿ ಮಾಡಿ ಕೊಟ್ಬಿಟ್ರೆ ಸಾಕು, ಯಾಕಂದರೆ ಅವರು ಆಫೀಸ್ಗೆ ಹೋಗ್ಬೇಕು, ಅವ್ರಿಗೂ ಲೇಟಾಗಿಬಿಡುತ್ತೆ, ಇನ್ನು ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು, ಅವ್ರಿಗೂ ಲೇಟಾಗಿಬಿಡುತ್ತಲ್ವ. ಹಾಗಾಗಿ ಪೆನ್ಸಿಲ್ಸು, ಎರೇಸರು ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಟ್ಟಿರ್ತಾರೋ ಗೊತ್ತಿಲ್ಲ. ನಿನ್ನೆ ಬರೆದು ಇಟ್ಟಿರೋದು ಅವ್ರು ಎತ್ತು ಬರ್ದಿದ ತಕ್ಷಣ ಬ್ಯಾಗ್ ಹಾಕ್ಕೊಳ್ಳಲ್ಲ, ಅಲ್ಲಲ್ಲಿ ಇಟ್ಟಿರೋದು. ಆಮೇಲೆ ಸ್ಕೂಲಿಗೆ ಹೋಗುವಾಗ ಎಲ್ಲನೂ ಹುಡುಕಿ ಅವಾಗ ಎತ್ಕೊಂಡು ಹೋಗೋದು. ನಮ್ಮ ಮನೆಯವ್ರು ಅದಕ್ಕೆ ಬೈತಾ ಇರ್ತಾರೆ ಅರ್ಧ, ನೀವು ಯಾವಾಗಲೂ ಅಷ್ಟೇ ಫಸ್ಟು ಒಂದು ಕೆಲಸನ ಮುಗಿಸ್ತೀರ ಮಾಡ್ತೀರಾ ಅಂದರೆ ಅದನ್ನು ಕಂಪ್ಲೀಟಾಗಿ ಮುಗಿಸ್ಬೇಕು, ಯಾವ್ದ್ಯಾವ್ದು ಎಲ್ಲೆಲ್ಲಿತ್ತೋ ಎಲ್ಲೆಲ್ಲಿ ಇಟ್ಕೋಬೇಕೋ ಎತ್ತಿಟ್ಕೊಬಿಡಿ ಅಂತ ಇರ್ತಾರೆ. ಆದ್ರೂ ಮಕ್ಕಳಲ್ವಾ, ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ನಾನು ಕೂಡ ನೀಟಾಗಿ ಕಸನೆಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ದೆ. ಸೊ ಎಸ್, ಮನೆ ಕೆಲಸ ಎಲ್ಲ ಮುಗೀತು. ನೀವೇ ನೋಡಿ ವ್ಯತ್ಯಾಸನ, ಅವ್ರು ಹೋಗುವಾಗ ಹೆಂಗಿತ್ತು ಇವಾಗ ಹೆಂಗಿದೆ ಅಂತ. ನನಗಂತೂ 1.5 ಅವರ್ ಆಗಿಬಿಡುತ್ತೆ ಮನೆ ಕೆಲಸ ಮಾಡಿ ಮುಗಿಸೋದೇನೆ.
ಸೊ ಎಸ್, ಜಸ್ಟ್ ಇವಾಗ ತಾನೇ ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ರೆಸ್ಟ್ ಮಾಡೋಣ ಅಂತ ಕೂತಿದ್ದೀನಿ. ಟೈಮ್ ಆಗಲೇ 11 ಗಂಟೆ ಆಗಿದೆ. ಬೆಳಗ್ಗೆ ಎದ್ದಾಗಿಂದನೂ ನನಗೆ ಇದೇ ಟೈಮಿಂಗ್ಸ್, ಯಾವಾಗ ಎಷ್ಟು ಬೇಗ ಕೆಲಸ ಮುಗಿಸ್ಬೇಕು ಅಂದರೂ 11 ಗಂಟೆ 11:30 ಆಗೇ ಆಗುತ್ತೆ. ಇನ್ನು 12:30ಗೆ ನನ್ನ ಚಿಕ್ಕ ಮಗ ಬರ್ತಾನೆ. ಇನ್ನು ಅವನನ್ನು ಕರ್ಕೊಂಬಂದು ಅಡುಗೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ನನ್ನ ದೊಡ್ಡ ಮಗನೂ ಬಂದುಬಿಡ್ತಾನೆ. ನಮ್ಮ ಮನೆಯವರು ಊಟಕ್ಕೆ ಬರ್ತಾರೆ. ಇದೇ ಆಗಿರುತ್ತೆ ನನ್ನ ರೋಟೀನ್. ಬೆಳಗ್ಗೆ ಅವರು 9 ಗಂಟೆಗೆ ಮನೆ ಬಿಟ್ಟು ಅವರು ಸ್ಕೂಲಿಗೆ ಹೋದರೆ ಅದಾದಮೇಲೆ ನಂಗೆ 1-1.5 ಅವರ್ 2 ಅವರ್ ಬೇಕು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ ಅಂತ ಅಂದರೆ.
5 ನಿಮಿಷ ರೆಸ್ಟ್ ಮಾಡಿ ನಾನು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀನಿ. ನಮ್ಮ ಅತ್ತಿಗೆ ಬರ್ತೀನಿ, ಒಂದು ಸ್ವಲ್ಪ ಸೀರೆ ತೊಗೋಬೇಕಾಗಿತ್ತು, ನಾನು ಹೋಗಿ ಬರೋಣ ಅಂಗಡಿಗೆ ಸೀರೆ ತೊಗೊಂಬರೋಣ ಅಂತ ಅಂದರು. ಅಷ್ಟೊತ್ತಿಗೆ ನನ್ನ ಮಗನೂ ಬರೋ ಟೈಮ್ ಆಗ್ತಿದೆ ಅಲ್ವಾ, ಸೊ ಇನ್ನು ಒಂದು ಕೂತ್ಕೊಂಡ್ಬಿಟ್ರೆ ನಾನು ಕೂತ್ಕೊಂಡೇ ಬಿಟ್ಟಿರ್ತೀನಿ. ಸೊ ಹಾಗಾಗಿ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀನಿ. ಹಂಗೆ ಬರುವಾಗ ಅಲ್ಲೇ ತರಕಾರಿನೋ ಸೊಪ್ಪೋ ಏನಾದರೂ ಸಿಕ್ಕಿದ್ರೆ ತೊಗೊಂಬರ್ತೀನಿ, ಅದನ್ನೇ ಮಧ್ಯಾಹ್ನಕ್ಕೆ ಅಡುಗೆಗೆ ಏನಾದರೂ ಮಾಡೋಣ ಅಂತ. ಸೊ ಎಸ್, ನಾನು ಇವಾಗ ರೆಡಿ ಆದೆ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ನಮ್ಮ ಅತ್ತಿಗೆ ಬಂದುಬಿಡ್ತಾರೆ. ಇನ್ನು ಅವ್ರು ಬರೋಷ್ಟರಲ್ಲಿ ನಾನು ರೆಡಿ ಆಗಿದ್ದರೆ ಬೇಗ ಹೋಗಿ ತಂದುಬಿಡ್ಬೋದಲ್ವ. ಸೊ ಹಾಗಾಗಿ ಟೈಮ್ ಇತ್ತಲ್ವ, ಸೊ ಹಾಗಾಗಿ ಗಣಗಲೆ ಹೂವನ್ನ ತೊಗೊಂಡಿದ್ದೆ, ಅದನ್ನು ಕೂಡ ಕಟ್ಬಿಡೋಣ ಅಂತ ಅಂದ್ಕೊಂಡು ಹೂವನ್ನ ಕಟ್ತಾಯಿದ್ದೆ. ಆ ಹೂವು ಫುಲ್ಲು ದಿಂಡಾಗಿ ಬಂದಿತ್ತು. ದೇವ್ರಿಗೆ ಮುಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಲ್ವಾ, ಕಲರ್ ಅಂತೂ ತುಂಬ ಚೆನ್ನಾಗಿತ್ತು. 12:30 ಆಯಿತು ನಾನು ಕಟ್ಟೆಲ್ಲ ಮುಗಿಸೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ನಮ್ಮ ಅತ್ತಿಗೆನೂ ಬಂದರು. ಅದಾದಮೇಲೆ ನಮ್ಮ ಅಣ್ಣನ ಮಗನೂ ನನ್ನ ಜೊತೆಗೆ ಬರ್ತೀನಿ ಅತ್ತೆ, ನಾನು ಸ್ಕೂಲ್ ಹತ್ರ ಬರ್ತೀನಿ ಅಂತ ಅಂದ. ಅವನು ಕೂಡ ಕರ್ಕೊಂಡು ನಾನು ಸ್ಕೂಲ್ ಹತ್ರ ಹೋದೆ. ಮಕ್ಳಿಗೆ ಅವಾಗ ತಾನೇ ದೊಡ್ಡ ಮಕ್ಳಿಗೆ ಊಟಕ್ಕೆ ಬಿಟ್ಟಿದ್ದರು. ಅದಾದಮೇಲೆ ನನ್ನ ಮಗನ ಕರ್ಕೊಂಡು ನಾನು ಮನೆ ಕಡೆಗೆ ಬಂದೆ. ಅವ್ನು ನೋಡಿ ಎಷ್ಟು ಚೆನ್ನಾಗಿ ಅವ್ನ ಕೈ ಹಿಡ್ಕೊಂಡು ಅವನೇ ಕರ್ಕೊಂಬರ್ತಾಯಿದ್ದಾನೆ. ಬರ್ತಾ ನಾನು ಹಂಗೆ ಹೀರೆಕಾಯಿನ ತೊಗೊಂಬಂದೆ. ಹೀರೆಕಾಯಿ ಗೊಜ್ಜು ಮಾಡೋಣ ಅಂತ, ಫ್ರೆಶ್ ಆಗಿತ್ತು ಹೀರೆಕಾಯಿ. ನೀವೇನಾದರೂ ಹೀರೆಕಾಯಿ ಗೊಜ್ಜುದು ವೀಡಿಯೋನ ನಾನೀಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ಇಂಟ್ರೆಸ್ಟ್ ಇದ್ದರೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ದೋಸೆಗೆ, ಹಾಗೆ ಅನ್ನ ಮುದ್ದೆಗಂತೂ ಸೂಪರಾಗಿರುತ್ತೆ ಟೇಸ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿಗೆ, ಎಷ್ಟು ತೆಳು ಬೇಕೋ ಅಷ್ಟು ತೆಳುಗೆ ಮಾಡ್ಕೋಬೋದು. ತುಂಬಾ ಕ್ವಿಕ್ಕಾಗಿ ಆಗುತ್ತೆ. ಅದಾದಮೇಲೆ ನಮ್ಮ ಮನೆಯವರು ಕೂಡ ಊಟಕ್ಕೆ ಬಂದರು. ಅವ್ರಿಗೂ ಕೂಡ ಊಟ ಹಾಕ್ಕೊಟ್ಬಿಟ್ಟು ನಾನು ನಮ್ಮ ಅತ್ತಿಗೆ ಸೀರೆ ತೊಗೊಬರೋಣ ಅಂತ ಹೋದ್ವಿ. ಅಲ್ಲಿ ಒಂದಷ್ಟು ಸೀರೆಗಳನ್ನ ನೋಡಿದ್ವಿ. ಬಟ್ ಅವರು ಈ ಗ್ರೀನ್ ಹಾಗೆ ಪಿಂಕ್ ಕಾಂಬಿನೇಷನ್ ಇಷ್ಟಪಟ್ಟರು. ಈ ಆರೆಂಜ್ ಮತ್ತು ವೈನ್ ಕಲರು ಚೆನ್ನಾಗಿತ್ತು. ಅದಾದಮೇಲೆ ನಾವು ಸೀರೆ ತೊಗೊಂಡು ಮನೆಗೆ ಬಂದು ಊಟ ಗೀಟ ಮುಗಿಸ್ಕೊಂಡ್ವಿ. ಅದಾದಮೇಲೆ ನನ್ನ ಮಗ, ದೊಡ್ಡ ಮಗನ ನಾನು ಸ್ಕೂಲಿಂದ ಹಂಗೆ ಕರ್ಕೊಂಬಂದೆ, ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ನೋಡಿ, ಈ ಕಾಂಬಿನೇಷನ್ನು ಅವರು ತೊಗೊಂಡಿದ್ದು ನನಗೂ ಕೂಡ ತುಂಬಾ ಇಷ್ಟ ಆಯಿತು. ತುಂಬ ರಿಚ್ ಅನಿಸ್ತಿತ್ತು ಅದು ಅವರು ವೇರ್ ಮಾಡಿದಾಗ, ಅವರು ಫೇಸ್ಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು.
ಸೊ ಎಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.